ನೆಕ್ಸ್ಟ್ ಇರವ ಹೇಳ್ಬಿಡ್ತೀನಿ.
ಚೌಟ್ರಿಗೆ ಹೊರಡೋಕ್ಕೆಲ್ಲ ರೆಡಿ ಆಗಿದೆ ನೋಡಿ, ಯಾವ ಥರ ರೆಡಿ ಆಗಿದ್ದೀವಿ. ಇಲ್ಲೊಂದು ಸತಿ ಭತ್ತ ಕುಟ್ಟಿ ಬಟ್ಟಕ್ಕಿ ಅಂತ ಹೇಳ್ಬಿಟ್ಟು ಮಾಡ್ತೀವಿ.
ವೆರಿ ಗುಡ್, ಯಾವಾಗಲೂ ಅಷ್ಟೇ.
ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿದ್ದೀವಿ. ಬನ್ನಿ, ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀವಿ.
ಯಾವತ್ತೂ ಇದು ಅಗ್ನಿಮೂಲೆ.
ಬಾಕ್ಲ ಏ ನೋಡ್ರ ಈ ಕಡೆ ಒಂಚೂರು. ಮಮ್ಮಿ ಒಂಚೂರು ಈ ಕಡೆ ಅದು ಬೆಳಕು ಜಾಸ್ತಿ.
ಕ್ಲೋಸ್ ಮಾಡಿ, ಲೈಟ್ಸ್ ಹಾಕಿ.
ಅದು ಕ್ಲೋಸ್ ಮಾಡ್ಬಿಟ್ಟು ಸ್ವಲ್ಪ ಲೈಟ್ ಹಾಕು.
ಸೋದರ ಮಾವ ಕಣಪ್ಪ.
ಈ ಕಡೆ.
ಇಲ್ಲಪ್ಪ, ಈ ಕನ್ನಡಕ್ಕೆ ಬರ. ಈಗ ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ
ಏನ್ ಮಾಡ್ತೀವಿ ಅಂದ್ರೆ ಈಗ ಚೌಟ್ರಿಗೆ ಹೋಗಕ್ಕೆ ರೆಡಿ ಮಾಡ್ತಾ ಇದೀವಿ. ಭತ್ತ ಕುಟ್ಟಕ್ಕೆ ರೆಡಿ ಮಾಡ್ತಾ ಇದೀವಿ. ಆದ್ರೆ ಹುಡ್ಗಿ ಮಾತ್ರ ಕುಟ್ಟಲ್ಲ, ಶಾಸ್ತ್ರ ಸುಮ್ಮನೆ ಇಟ್ಕೊಂಡಿದ್ದಾರೆ ಅಷ್ಟೇ.
ಹಂಗೆ ಕುಟ್ಟೋದರ ಪೋಸ್ ಕೊಟ್ಕೊಂಡು ಹಂಗೇನೆ ಸ್ವಲ್ಪ ಇದ್ ಮಾಡ್ತಾರೆ ಅಷ್ಟೇ.
ಹೌದು, ಇವಾಗ ಬಂದ್ರಲ್ಲ ಅವ್ರು ಕುಟ್ಟೋದು, ಫುಲ್ ಅಕ್ಕಿ ಮಾಡ್ತಾರೆ.
ಒಂದ್ ನಿಮಿಷ, ಇದೇನಾದ್ರೂ ಕ್ಲಾಕ್.
ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡಿದಾರಲ್ಲ ಅವರು ಮೋಟಮ್ಮ ಅಂತ.
ಹೇಳು ಹೇಳು ಹೇಳು.
ಇವಾಗ ನೀವು ನೋಡ್ತಾ ಇದ್ದೀರಾ, ಕಾವೇಶಿ ಅವರು ಆಮೇಲೆ ಜಯಪ್ರದ ಅವರು ಎಲ್ಲ ಕಳಸ ಪೂಜೆಯನ್ನ ರೆಡಿ ಮಾಡ್ತಾ ಇದ್ದಾರೆ. ಹಾಗೇನೆ ಅವ್ರ ಅತ್ತೆ ಕೂಡ ಬಂದಿದ್ದಾರೆ, ಅವ್ರ ದೊಡ್ಡಮ್ಮ ಕೂಡ ಜೊತೆಲಿದ್ದಾರೆ.
ವಾಯ್ಸ್ ಓವರ್ ಕೊಡ್ತಾ ಇರೋರು ಹೇಳು, ವಾಯ್ಸ್ ಕೊಡ್ತಾ ಇರೋರು.
ವಾಯ್ಸ್ ಕೊಡ್ತಾ ಇರೋರು ಸ್ಮೈಲಿಂಗ್ ಸ್ಟಾರ್ ಅಪ್ಪು ಅವರು. ತುಂಬ ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿದ್ದಾರೆ ನೋಡಿ. ಶಾಸ್ತ್ರಕ್ಕೆಲ್ಲ ರೆಡಿ ಇದೆ. ಹಾಗೆ ಮೋನಿಶಾ ರೆಡಿಯಾಗಿದ್ದಾರೆ. ನಮ್ಮ ಡಿಂಪಲ್ ಕ್ವೀನ್ ಹುಡುಗಿ ತುಂಬ ಖುಷಿಲಿದ್ದಾಳೆ ಹಳ್ಳಕ್ಕೆ ಬೀಳಕ್ಕೆ. ನೋಡಿ ಫ್ರೆಂಡ್ಸ್, ಇವ್ರ ಹೆಸರು ಬಂದ್ಬಿಟ್ಟು, ನಿಮ್ಮ ಹೆಸರು ಹೇಳಿ, ಹಾಯ್ ಮಾಡಿ ಹಂಗೇನೆ.
James Bond.
James Bond.
ನಂದು ಎಲ್ಲ
ಪ್ರದೀಪ್ ಅವರು ಹುಡುಗಿಯರ ಸೋದರ ಮಾವ, ಅವ್ರು ಒನ್ಕೆ ಇಟ್ಕೊಂತ ಇದ್ದಾರೆ.
ಝೂಮ್ ಅಲ್ಲಿ ತೋರಿಸಿ, ಝೂಮ್ ಝೂಮ್ ಡೆಕೋರೇಷನ್.
ನೋಡಿ.
ಏನ್ ಮಕ ಮುಚ್ಚ ಉದ್ದ ಅಲ್ಲ ಕಣೋ, ಅಡ್ಡ.
ಹಾ?
ಇಲ್ಲಿ ಎಲ್ಲ ರೆಡಿ ಆಗಿದ್ದಾರೆ ಚೌಟ್ರಿಗೆ ಹೋಗೋಕ್ಕೆ. ಸೊ ಪೂಜೆ ನಡೀತಾ ಇದೆ.
ಲೈಟ್.
ಎಲ್ಲ ನೋಡಿ ಈ ಕಡೆ. ಎಲ್ಲ.
ಇರಿ ಇರಿ.
ಊಟ ಆಯ್ತಾ ನಿಮ್ದು?
ಹೇಳ್ಬಿಟ್ಟು ಹೋಗೋರೆ ಅವ್ರು 5 ಗಂಟೆ ಅಷ್ಟೆಲ್ಲ. ಅವತ್ತು ನೀವೇ ಕಟ್ಸ್ಕೋಬೋದಿತ್ತು ಯಶೋದ ಆಂಟಿ.
ಹೇಳಿದ್ವಿ ಕಟ್ಸ್ಕೊಳ್ಳಿ.
ಹೌದು. ಹಂಗೆ ಫೋಟೋ ಕ್ಲಿಕ್ ಮಾಡಿ ಸೈಡಲ್ಲಿ ಹೊಡೆದು. Thank you. Full ನೋಡೋಷ್ಟು ಟೈಮ್ ಇಲ್ಲ, ಬಟ್ ಕಳ್ಸಿದ್ ನೋಡಿದೆ. ಏನಾರು ಫ್ರೀ ಇದ್ರೆ ಹಂಗೆ ವೀಡಿಯೋ ಮಾಡಿಬಿಡಿ ಆಯ್ತಾ? ಮಾಡಿ ಕಳಿಸಿ. ಇವ್ರಿಗೆಲ್ಲ ಹೇಳ್ತಿರ್ತೀನಿ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿ. ನಾನು ಇಬ್ಬರದು ಒಂದೇ ಥರ ಫೋನಾ ಮಿಕ್ಸ್ ಆಗ್ಬಿಡ್ಬೇಕು, ಚೆನ್ನಾಗಿರುತ್ತೆ.
ನೀನು ಮುಖಕ್ಕೆ ಹಂಗೆ ಹೇಳ, ಹಂಗೆ ಆಗತ್ತೆ. ಆಮೇಲೆ ಸುಮ್ಮನೆ ಪಾಪ ಅವರ ಮಂಡ್ಯದಿಂದ ಹಾಸನಕ್ಕೆ ಬರ್ಬೇಕಾಯ್ತದೆ ಫೋನ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಕ್ಕೆ.
ಅದಕ್ಕೆ ಹುಷಾರ್.
ಅರ ಇದು ಇವ್ರದ್ದು ಪ್ರದೀಪ್ ಅಂಕಲ್. ನೋಡಿ, ನಮ್ಮ ವ್ಲಾಗರು ಫುಲ್ ಪೂಜೆ ಮಾಡ್ತಾ ಇದ್ದಾರೆ. ಹಂಗೆ ಅಲ್ಲಲ್ಲೇ ಹೋಗಿ.
ಆಮೇಲೆ ಭತ್ತ ಕುಟ್ಟದ? ಮಾಡ್ತೀನಿ ಬಿಡು. ಅದ್ ಮಾಡಿ ಉಳ್ದಿರೋದು ಹೇಳ್ತಾರೆ. ಕೊಡಿ, ಫೋನ್ ಕೊಟ್ಬಿಡಿ.
ಬೇಡ ಕುಟ್ಟು, ಏನಾಗ್ತದೆ ಕುಟ್ಟು? ದೊಡ್ಡಮ್ಮನಿಗೆ ದೊಡ್ಡವನ್ಕೆ ಕೊಡು, ಉದ್ದನವನಿಗೆ. ನಯನ, ಎತ್ತು ನೀನುವೆ ಎತ್ತಿ, ಐದು ಜನ ಎತ್ತಿ. ಹ್ಞೂ, ಎಲ್ಲ ಐದು ಜನ ಎತ್ತಬೇಕು.
ಅಕ್ಕಿ ಕೊಡವ.
ನೀನು ಸ್ವಲ್ಪ ಕೆಳಗಡೆ ತೆಗಿಬೇಕು, ಕೆಳಗಡೆ ತೆಗಿಪ್ಪ.
ಹಾಯ್ ಗೈಸ್, ಇವಾಗ ಎಲ್ಲ ಮನೆ ಈವೆಂಟ್ಸ್ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲರೂ ಚೌಟ್ರಿಗೆ ಹೊರಡ್ತಾ ಇದ್ದೀವಿ.
ಚೌಟ್ರಿಗೆ ಹೊರಡ್ತಾ ಇದೀವಿ. ಹೇಗಿದೆ ಮೋನಿ ಫೀಲಿಂಗ್?
ತುಂಬ ಎಮೋಷ್ನಲ್ ಆಗ್ತಿದೆ, ಕಂಟ್ರೋಲ್ ಮಾಡಿದ್ದೀನಿ.
ಇವಾಗೆಲ್ಲ ಮುಗಿಸ್ಕೊಂಡು ಚೌಟ್ರಿಗೆ ಹೊರಡ್ತಾ ಇದೀವಿ. ಬಟ್ಟಕ್ಕಿ ಎಲ್ಲ ಇಟ್ಕೊಂಡು ಶಾಸ್ತ್ರ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಬನ್ನಿ ಚೌಟ್ರಿಗೆ ಹೋಗೋಣ.
ಓಕೆ, ಬಾಯ್.
ಬಾಯ್.
ಇದು ಮತ್ತೆ ಇದು.
ಹ್ಞೂ, ಅವಳ ಹತ್ರನೇ ಐತಲ್ಲ, ಆಮೇಲೆ ನೀನು.
ಅದು ಬೆಳಗ್ಬಿಟ್ಟು ಚೆಲ್ಲಿ ಮತ್ತೆ ಇನ್ನೊಂದು ಆರತಿ ಮಾಡಿ ಒಂದು ಮಾಡಬೇಡಿ.
ರೆಡಿಯಾಗಿ ಬೇಗ.
ಪಪ್ಪಿ ಕೊಡೊಂದು. ಮೋನಿ ಅಕ್ಕಗೊಂದು ಪಪ್ಪಿ.
ಇಲ್ಲಿ ಇಲ್ಲಿ ಗೊಂಬೆ ಗೊಂಬೆ ಚಿಕ್ಕಿಗೊಂದು ಕೊಡು. ಚಿಕ್ಕಿನ ಆಂಟಿ, ಆಂಟಿನಾ?
ಮೋನಿ ಅಕ್ಕ.
ಅಕ್ಕ.
ಎಂಜಾಯ್ ಮಾಡು. ಆಮೇಲೆ ಕರಿಯಕ್ಕಾಗಲ್ಲ ನಾನು ಸ್ಟೇಜ್ ಮೇಲೆ ಇಟ್ಕೊಂಡು.
ದೊಡಮ್ಮ ಆಚೆ ಹೋಗೋದಾ?
ನೀನು ಸುಮ್ಮನೆ ನಿನ್ನ ಪಾಡಿಗೆ ಬಂದ್ಬಿಡು. ನಾನು ಬರೋದಾ?
ತಡಿ ಹೇಳ್ತದೆ.
ಪುಟ್ಟ ಹಾಕ್ಬಲ್ಲ, ಪುಟ್ಟ ಹಾಕಣ.
ಎಲ್ಲ ಮನೆಯಿಂದ ಆಚೆ ಬರ್ಬೇಕಾ?
ತಟ್ಟೆ ಎರಡು ಇಟ್ಕೊಂಡಿರೋರು ಯಾರೋ ಕೊಡಿ, ಒಂದು ಇಟ್ಕೋತಾರೆ.
ಹುಷಾರು ಕಳ್ಶ. ಇಲ್ಲ ಇಲ್ಲ ಇಲ್ಲ, ಸೇಫಾಗಿ ಇಟ್ಕೊಂಡು.
ಲಗೇಜ್ it ಬಂದ್ಬಿಡೋಗಿಲ್ಲ.
ಲಗೇಜ್ ಇಟ್ಕೊಂಡು.
ಅಡ್ಡ ಇಲ್ಲ ಸಾಲ ಕಣ. ಜೋರಾಗಿ ಹೇಳ್ಬೇಕು. ಹ್ಮ್.
ಹೊರಗಡೆಗೆ.
ಕಳ್ಸ ಮಡ್ಲಕ್ಕಿ. ಅಲ್ಲೆಲ್ಲ ಸಿಕ್ಸ್ ಹಾಕೊಂಬ. ಏನು ಓಪನ್ ಮಾಡಕ್ಕೆ? ಇಲ್ಲಿ ಕರ್ಪೂರ ಹಚ್ಚೋದು ಬಿಡ್ವಾ?
ಇಲ್ಲ, ಬಲಗಡೆ ಕರೆಕ್ಟ್ ಆಗಿದೆ ಈಗ.
ಸರಿ ಸರಿ.
ಬಲಗಡೆ ಎಡಗಡೆ ಯಾರು ಹೋಗೋದು? ಎಡಗಡೆಯಿಂದ ಬಲಗಡೆ ಬರೋದು.
ಹಿಂಗೆ ಹಿಂಗೆ ತಿರ್ಗಿ ಬರೋದು.
ನೀನೇನೇ ಹಿಡಿಯೋದು ಹೋಗು.
ಎಡಗಡೆಯಿಂದ ಬಲಗಡೆ ಬರೋದು. ಇಲ್ಲ, ನಾನು ಕೊಡಿ, ನಾನು ಕಾರ್ಗೆ
ಬಿಡು ಚಿನ್ನಿ, ಬೇಡ ಬಿಡು.
ಕಳಸ ಮುಂದೆ ಇಟ್ಕೊಂಡು.
ಇವಳು ಹೋಗ್ತಾಳೆ ಇರು, ಮೋನಿಶಾ. ಮೋನಿಶಾ ಬರ್ತಾಳೆ ಇರಪ್ಪ. ಮೋನಿಶಾ ಬರ್ತಾಳೆ. ಇನ್ನು ಜರ್ಗ ಕಡೆ ಅಲ್ಲಿ ಯಾರು ಕೂತಾರೆ ಪಕ್ಕದಲ್ಲಿ? ಯಾರು ಕೂತಿದ್ದಾರೆ ಪಕ್ಕದಲ್ಲಿ?
ಬ್ಯಾಗು.